ಆ ನಾನು ಆ ನಾನು ಒಬ್ಬ ಅಗರ್ಭ ಶ್ರೀಮಂತ. ಆ ನಾನು ಕಾರ್ ಗಾಡ್ಯಾಗ ಅಡ್ಡಾಡ್ತಿದ್ದೆ. ಆ ನಂದು ಐವತ್ತು ಕೋಟಿಗೆ ಆಸ್ತಿ. ಆ ದೊಡ್ಡ ಜಮೀನ್ದಾರ, ದೊಡ್ಡ ಜಮೀನ್ದಾರ. ಆ ನನಗ ನಾಳೆ ನಾನು ಈ ಭಾಗದಾಗ ಹೊಂಟ್ರೆ ಬರೋರು ಬಹು ಪರಾಕ್ ಬಹು ಪರಾಕ್ ಬಹು ಪರಾಕ್ ಬಹು ಪರಾಕ್ ಅನ್ನಬೇಕು. ನಾನು ಬಂದ್ರೆ ಎಲ್ಲರೂ ಹೋಳಾಗಬೇಕು. ಆ ಹ್ಮ್ ಮಂಗ ಜಿಗಿತೈತಿ, ಬರ್ತೈತಿ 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 ಬರ್ತೈತಿ.
ನಾನೊಬ್ಬ ಕಾಲೇಜ್ ಸ್ಟೂಡೆಂಟ್. ಪಪ್ಪ ಮಮ್ಮಿ ಸಾಕಷ್ಟು ಶ್ರೀಮಂತರು. ಅಲ್ಲ, ಕಾಲೇಜ್ ಹೋಗು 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 ಅಂತಾರ. ನಂದೇನು ದಮ್ ಹೊಡಿಬೇಕು, ಮಜಾ ಮಾಡ್ಬೇಕು, ಅಡ್ಡಾಡ್ಬೇಕು ಅನ್ನೋದು ನನ್ನ ಆಸೆ. ಏನು ಜೀವನದಾಗ ರೀ ಇರು ಮಟ ಏನ್ ತಿಂದು ಉಂಡು ಅಗ್ದಿ ಆರಾಮ್ ಇರೋದು. ಇವತ್ತಂದ್ರ ನನ್ ದೋಸ್ತ್ ಬಾ ತಿಳಿಯನ ಅಲ್ಲ, ದೋಸ್ತರ ಬಲ್ಲಿ ನಾನೇ ಹೋಗ್ಲಿ, ಅವರೇ ಇಲ್ಲಿ ಬರ್ತಾರ. ನಾನೇ ಅಲ್ಲಿ ಹೋಗುದಂತ್ರು ತಪ್ಪಕ್ಕದ, ಅವರೇ ಇಲ್ಲಿ ಬರ್ತಾರ ನನ್ನ ಬಲ್ಲಿ. ಯಾಕಂದ್ರ ಮಜಾ ಮಾಡೋನೇ ನಾನೇ ಅಲ್ಲ, ಅವ್ರ್ ಕರ್ಕೊಂಡು ಬರ್ತಾರ ತೋರ, ಇಲ್ಲೇ ಫೋನ್ ಮಾಡ್ತಾರ ಅವ್ರು ನನಗ್ ಬಂದ್ರ.
ಯಾಕೆ ದೋಸ್ತ ಎಷ್ಟು ಲೇಟ್ ಮಾಡಿದೆ?
ನಮ್ಮವ್ರ ಕಡ್ಗಿ ಕಡಿ ಅಂತ ಅಂದಾರ್ಲಿ, ಹೋಗೋಣ ನಡಿ. ಮತ್ ನಿಮ್ ನಿಮ್ಮವ್ರ ಏನ್ ಹೇಳ್ಯಾರ?
ಇಲ್ಲೇಪ್ಪ, ನೀರ್ ತುಂಬಾಕತ್ತಿದೆ, ಅದಕ್ಕೆ ಲೇಟ್ ಆಯ್ತು.
ಹೌದಾ? ಮತ್ತ ಅವ ದೋಸ್ತ್ ಪಾರ್ಟಿ ಮಾಡೋಣ ಅಂದನ್, ಬಾ ಹೋಗೋಣ.
ಬಾ ಕೇಳೋಣ ಬಾ.
ಮತ್ ಬಾ ಮತ್ತ. ಏ ಜಲ್ದಿ ಹೋಗಿ ಹೇಳ ಮರೆ, ಜಾಸ್ತಿ ಇದಾಗ್ಯದ. ಹ್ಮ್.
ಯಾಕ್ರಲ್ಲ ಇಷ್ಟಾಗ ಲೇಟ?
ಇಲ್ಲ ದೋಸ್ತ, ನೀ ಬೀರು ಸಿಗರೇಟ್ ಎಲ್ಲ ಹೇಳಿದೆಲ್ಲ ರೂಮ್ನಾಗ ರೆಡಿ ಮಾಡಿ ಇಟ್ಟು ಬಂದಿ.
ಎಲ್ಲ ರೆಡಿನಾ?
ಏ
ಎಲ್ಲ ರೆಡಿ.
ಏ ಡನ್, ನಡಿ ಹೋಗೋಣ.
ಫಿಕ್ಸ್ ಎಲ್ಲ ಓಕೆ, ಹೋಗೋಣ ಬಾ ಈಗ. ಬಾ
ನಮ್ಮ ಅಪ್ಪಗರೇ ತಲೆರೇ ಕೆಟ್ಟೈತಿ. ಆರು ತಿಂಗಳಾಯ್ತು ಕೆಟ್ಟಿ, ಇವತ್ತಿ ಮೂರು ದಿವಸ ಆಯ್ತು ಊಟನೇ ಮಾಡಿಲ್ಲ. ದುಡಿತಾನಂದ್ರ ಅವನಿಗೆ ಮೈಯಾಗ ಆಸಕ್ತಿ ಇಲ್ಲ, ಏನೂ ಇಲ್ಲ. ನಾ ದುಡಿಬೇಕಂದ್ರ ನನ್ಗೆ ವಯಸ್ಸಾಗಿಲ್ಲ, ಹೆಂಗ್ ಮಾಡ್ಬೇಕು ಹಿಂಗ? ಅಲ್ಲಿ ಯಾರೋ ಮೂರ್ ಮಂದಿ ಅಣ್ಣಗಳು ಕೂತಾರ, ಇವತ್ತು ಕೈ ಚಾಚಾರ ಭಿಕ್ಷೆ ಬೇಡ್ತೀನಿ, ನಾ ಅಪ್ಪ ಊಟ ಉಣ್ಸೆ ಉಣಿಸ್ತೀನಿ.
ನಡಿ, ಟೈಮ್ ಆಗ್ಯದ, ಹೋಗೋಣ.
ಲೇ ಒಂದ್ ಎರಡ್ ನಿಮಿಷ ಕುಂದ್ರಿ, ಕುಂದ್ರು ಕುಂದ್ರು ಕುಂದ್ರು, ತಂದ್ ಇಟ್ಟಿಲ್ ರೂಮ್ನ್ಯಾಗ ಕುಂದ್ರು.
ಏ ಅಪ್ಪ, ಬರೇ ಇದೇ ಆತೆ ನೀ ಒಳ್ಳೆ ಮುಂದೆ. ನೀನು ಹಂಗ ಅಂತಲ್ಲ.
ಎಲ್ಲ ರೆಡಿ ಮಾಡಿ.
ಅಣ್ಣ, ಅಣ್ಣ, ಒಂದ್ ಹತ್ತು ರೂಪಾಯ್ದಂಗ್ ಕೊಡಣ್ಣ. ಅಪ್ಪ ಮೂರ್ ದಿವ್ಸ ಆಯ್ತು ಊಟ.
ಯಾರ್ಲೇ ನೀ?
ಅಣ್ಣ, ನಾ ಅಪ್ಪ ಮೂರ್ ದಿವ್ಸ ಊಟ ಉಂಡಿಲ್ಲ ಅಣ್ಣ.
ಯಾರ್ ನೀ?
ಹತ್ತು ರೂಪಾಯ್ದಂಗ್ ಕೊಡ್ರಲ್ಲ ಅಣ್ಣ.
ಯಾಕ ನೀ ದುಡ್ದು ಹಾಕ್ ಹೋಗಲ್ಲ? ನಿಮ್ಮ ಅಪ್ಪ ಏನಾಗ್ಯದ?
ನನಗೆ ಯಾರು ಕೆಲಸ ಕೊಡಲ್ಲ ಯಾರಣ್ಣ.
ನಿನಗೇನ ದುಡ್ದು ಹೋಗ, ಏ ಕೊಡುದಿಲ್ಲ ನಂಬಲ್ಲಿ ರೊಕ್ಕ ಹೋಗು.
ಕೊಡು ಅಣ್ಣ. ಏ ಅಣ್ಣ, ಕೊಡು ಅಣ್ಣ, ಹಂಗ್ ಮಾಡ್ಬೇಡ.
ಏ ದುಡಿ ಹೋಗು, ನಿಂಗೆ ಎಷ್ಟ್ ಇದಾಗ್ಯದ ಹೋಗು.
ಏನ್ ಕಾಲ್ಗೆ ಎಲ್ಲ
ಏ ಅಣ್ಣ, ಕೊಡು ಅಣ್ಣ.
ಹ್ಮ್
ನೆಟ್ಟಿಗೆ ಅದ, ಏನಾಗಿದೆ ದುಡ್ಕೊಂತಿನಾಗ ನೀವು?
ಅಣ್ಣ ನೋಡು.
ದುಡ್ಕೊಂಡ್ ತಿನ್ಬೇಕ್ ನೀ. ಹಿಂಗ್ ಹಿಂಗ್ ಮಾಡಿದ್ರೆ ಹೆಂಗ್ ನೀ? ಏ ಏ ಬಾರೋ ಇಲ್ಲಿ ಬಾಯ್.
ಆಯ್ತು,
ಅಲ್ಲ, ಎಷ್ಟೋ ತಿಂದ ಹಾಳ್ ಮಾಡ್ತೇವಂತ ನಾವು ಒಂದ್ ಹತ್ತು ರೂಪಾಯಿ ಕೊಡಾಕ ಹಿಂದ ಮುಂದೆ ನೋಡ್ತೇವಲ್ಲ, ಕೊಡು ಪಾಪ, ಅವ್ರ ಅಪ್ಪರ್ ತಿಂತಾರ
ಇರ್ಲಿ, ಕೊಟ್ಟು ಬೇಡ ದೋಸ್ತ, ಹತ್ತು ರೂಪಾಯಿ
ಕೊಡು ಅಣ್ಣ.
ತಿಂತಾರ.
ಕೊಂಡಂದ್ಯಾ?
ಕೊಟ್ಟು ಬಿಡು, ಹೋಗ್ಲಿ, ಕೊಟ್ಟು ಬಿಡು ಪಾಪ.
ಕೊಟ್ಟು ಬಿಡ, ಹತ್ತು ರೂಪಾಯಿ.
ತೋಲೆ ಕೊಡು.
ನಿನ್ ಕೈಯಾಗ ಕೊಟ್ರ ಇದಾಗತ್ತ?
ಈಗ ನಿಮ್ಮ ಅಪ್ಪಗ ಊಟ ಇಲ್ಲ ಅಂದಲ್ಲ, ನೀವು ಒಯ್ದು ಇದ್ರ ಒಯ್ದು ನಿಮ್ಮ ಅಪ್ಪ ಊಟ ಮಾಡಿಸಿ ಓ
ಹಾ ಹಾ
ಇಬ್ರು ಹೊಟ್ಟಿ ತುಂಬಾ ಉಣ್ರಿ.
ಉಣ್ಣು
ಹಾ.
ಹಾ.
ಹೋಗು. ಲೇ ನಮಗೂ ಸಾಕಷ್ಟು ಅಲ್ಲಿ ಏನೋ ಕುಡಿಯಾಕ ಹೋದಲ್ಲಿ ಒಂದ್ ಐದ್ ಸಾವಿರ ಹತ್ತು ಸಾವಿರ ಗಟ್ಲೆ ಖರ್ಚು ಮಾಡ್ತೀವತ್ತ. ಅವ್ನ್ ಕರ್ದ್ ಕೊಟ್ಟಿದ್ದು ಬೇಷ್ ಆಯ್ತು ಬರ್ಲಿ.
ಮತ್ತ ನಾ ಹೇಳಿನಿಲ್ಲ ನೀ.
ನಾವು ಏನೋ ಹರ್ತ್ ಮಾಡ್ತೇವೆ ಇರ್ಲತ್ತ.
ಎಲ್ಲೆಲ್ಲೋ ಖರ್ಚು ಮಾಡ್ತೀವ ಅಂತ
ಹಾ.
ಮತ್ತ ನಾವ್ ನಮ್ ರೂಮಿಗೆ ಹೋಗೋಣ ನಡ್ರಿ,
ಸುಮ್ನೆ.
ಮತ್ ಹೋಗೋಣ ನಡಿ, ಮತ್ ಟೈಮ್ ಆಗ್ಯದ ನಮ್ಗ್ ಸಾಕ್ ಸಾಕೈತಿ, ಹೆಂಗ್ ನೀನು?
ನಡ್ರಿ ಒಳ್ಳೆ ಹೇಳು.
ರೆಡಿ ಅಂತೂ ಆಗಿನಿ, ಸಿಟಿಗೆ ಹೋಗ್ಬೇಕೀಗ. ಯವ್ವ, ಅಂಗಳ್ ನೀರ್ ಹೊಡೆದಿಲ್ಲ, ರಂಗೋಲಿ ಹಾಕಿಲ್ಲ. ಈ ಬಡ ಬಡ ನೀರ್ ಹೊಡೆದ ಅಂಗಳಕ್ ರಂಗೋಲಿ ಹಾಕಿ ಹೋಗ್ಬಿಡ್ಬೇಕು ಸಿಟಿಗೆ. ಬಾಳತನ ಆತು. ಇದೊಂದ್ ಕೆಲಸ ಮಾಡಿದ್ದೆ ಅಂದ್ರ ಮುಗಿತೈತ್ ನೋಡ್, ಎಲ್ಲಾ ಅರಿಗ್ ಹೊಲಸ್. ಬರೇ ನಂದ್ ಇದೇ ಕೆಲಸ ಆತು, ಒಂದು ಸುದ್ದಿ ಮಾಡಲ್ಲ ನಾ. ಹ್ಮ್. ರಂಗೋಲಿ ತಂದ ರಂಗೋಲಿ ಹಾಕಿ ಬಿಡ್ಬೇಕು ನೋಡ್, ಎಲ್ಲಾ ತಗದೆಲ್ಲ ಮುಗಿತೈತಿ. ಎಲ್ಲಿಟ್ಟೆ ರಂಗೋಲಿ? ಬಡ ಬಡ ರಂಗೋಲಿ ಒಂದ್ ಹಾಕಿದ್ರ ಎಲ್ಲಾ ಕೆಲಸ ಮುಗಿತೈತಿ.
ಹಾ, ಅಬ್ಬಬ್ಬಬ್ಬ, ಇದ ಊರಾಗ ಹುಟ್ಟೀನಿ, ಇದ ಊರಾಗ ಬೆಳೆದೀನಿ. ಆ ನನಗ್ ಯಾರು ಸರ್ದ್ ಕುಂದ್ರನಿಲ್ಲ ಇದುವರೆಗೂ ಒಂದು ಹುಡುಗ್ಯಾರನು. ಈಕಿಗೆ ತಿನ್ನಕ್ಕ ಕೂಳಿಲ್ಲ, ಏನ್ ಈಕಿನ ಒಂದಪ್ಪ ವಯ್ಯಾರ. ಅದು ಏನ ಅಂತಾರಲ್ಲ, ಅವ್ರ ಅಣ್ಣ ಮುಂಜಾನೆದ್ದು ಕುಡ್ದು ಬೀಳ್ತಾನ, ಅವ್ರ ತಮ್ಮ ಸಂಚಾನ ಇನ್ನೊಬ್ರದ್ದು ಉದ್ರಿ ಚಾ ಕುಡಿತಾನ. ಈಕಿಗೆ ದಿಮಾಕ್ ಕೆಟ್ಟಂದ್ರೆ ಛ, ಇವತ್ತೇನ್ ಆಗೋದಾಗ್ಲಿ, ಅಕ್ಕಿಗೆ ಇವತ್ತು ಭೆಟ್ಟಿಯಾಗಿ ಮಾತಾಡ್ಸೆ ಹೋಗ್ಬೇಕು ನಾನ. ಇವತ್ತ ಬರ್ರಿ, ಏನ್ ಆಗೋದಾಗ್ಲಿ. ಹೇ, ಏನ ಚಂದ ಕಾಣತಿದ್ದಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ನನ್ಗ ಬರ್ತೈತಿ ಪುಣ್ಯ. ಏನ ಚಂದ ಕಾಣತಾಳ ಈಕಿ ಲಾವಣ್ಯ, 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 ಲಾವಣ್ಯ.
ಹಿಂಗ್ಯಾಕ್ ಹಾಡತ್ತಿ? ಅದ ಏನಾಗೈತ್ ನಿನಗ?
ನಿನ್ನ ಮ್ಯಾಗ ಬಾಳ ದಿನ ಆಗೈತಿ, ಲವ್ ಆಗೈತಿ.
ಏನ್ ಲವ್?
ಲವ್.
ಅಲ್ಲ, ಎಂತಿಂತವ್ರ ನನ್ ನಂಬರ್ ಕೇಳ್ಯಾರ, ಅವ್ರ ಹೊಯ್ಕೋತ್ ಹೋಗ್ಯಾರ. ಇನ್ ನಿನಗ್ ನಂಬರ್ ಕೊಡ್ತಂತಿದ್ಯ ನಾನು?
ಏನ್ ಅವ್ರ ಕಡೆ ಬ್ಯಾರೆ ನನ್ನ ಕಡೆ ಬ್ಯಾರೆ ಇರ್ತೈತಿ ಏನ್?
ಹ್ಮ್ ಅದೆಲ್ಲ ನಾಟಕ ಮಾಡ್ಬೇಡ. ಈಗ ಎದಕ್ ಕೂತಿ ಅದಷ್ಟ ಹೇಳ.
ಫೋನ್ ನಂಬರ್
ಏನ್ ಫೋನ್ ನಂಬರ್? ನೀ ನನಗ್ ಹತ್ತಿದವ ಹೊಂದಿದವ, ನಂಗ್ ಸೋದರ ಮಾವ ಏನ್ ಸೋದರ ಮಾವನ ಮಗನೋ, ನೀ ಏನ್ ಸಂಬಂಧ ನನ್ ನಂಬರ್ ಕೊಡಕ?
ನೀ ಹೂ ಅಂದ್ರ ಸ್ವಾದ್ರ ಮಾವನ ಮಗ ಆಗದ್ರೊಳಗ ಏನ್ ತಪ್ಪೈತಿ?
ಏ ಎದ್ ಹೋಗಿಲ್ಲಿ, ನನ್ ಸುಮ್ಮನೆ ತಲೆ ಕೆಡ್ಸ್ಬೇಡ. ಮೊದ್ಲ ನಾನ್ ನೂರ ಎಂಟ್ ಕೆಲಸ ಇರ್ತಾವ.
ನನಗೂ ನೂರ ಎಂಟು ಕೆಲಸ ಬಿಟ್ಟು ಬಂದೀನಿ. ಮಧ್ಯ ಮಧ್ಯಾಹ್ನಕ್ಕ ಮಣ್ಗಂಡ ಲಂಗೋ ರಂಗೋಲಿ ಬಿಡ್ಸಾಕತಿಯಲ್ಲ, ಮತ್ತ ಒಂದ್ ಸ್ವಲ್ಪ ನಾನು ಕೈ ಹಿಡಿ ಹಾಕ್ತೀನಿ.
ಇಲ್ಲ, ನಿಮ್ಮ ಅಪ್ಪನ್ ಫೋಟೋದಾಗ ಎದ್ ನೀನ್.
ತೆಗಿಲ ನಿಂದು?
ಏ ತಲೆ ಕೆಟ್ಟದ ನಿಂದ, ಹುಚ್ಚನಾಗಿಲ್ಲ ಕಚ್ಚೈತೆ ನಿನಗ.
ಹಂಗ ಅನ್ಬೇಡ ಲಾವಣ್ಯ, ನೀ ಹೆಂಗ ರಂಗೋಲಿ ಬಿಡಿಸ್ತಿ ನಾನು ಹಂಗ ರಂಗೋಲಿ ಬಿಡಿಸ್ತೀನಿ.
ಮೊದಲಿಲ್ಲ ಜದ್ ಹೋಗ, ನನ್ನ ಬಿ ಪಿ ಮತ್ತೆ ಏರ್ಸಬೇಡ, ಹೋಗ ಎದ್ದ.
ನಿನ್ನ ಬಿ ಪಿಗೆ ನಾ ಕೊಡ್ತೀನಿ ಟಾನಿಕ್.
ಎದ್ ಹೋಗ ಇಲ್ಲಿದ್ದ.
ನಾ ಹೋಗಲ್ಲ ಲಾವಣ್ಯ, ನೀ ನನ್ಗ ಬೇಕ ಲಾವಣ್ಯ, ಹಚ್ಚತೀನಿ ನಿನಗ ಕುಂಕುಮ.
ಯಪ್ಪಾ ಎಲ್ಲಿ ತಲೆ ನೀ ಎದ್ ಹೋಗ್ತೀಯ ಮತ್ತೆ ಇಲ್ಲಿ ಚಪ್ಪಲ್ ತೊಗೊಂಡ್ ನೆತ್ತ ಗಿಡ ಅಂದ್ಯಾ?
ಚಪ್ಪಲ ಈ ಈ ಊರ್ ಉಡಾಳಗ ಚಪ್ಪಲ ನಿನ್ನಂತ ರಗಡ ಮಂದಿ ಹುಡುಗಿಯರಿಗೆ ನೋಡಿ ನಾ ಈ ಊರಾಗ ಇದುವರೆಗೂ ಯಾವ ಹುಡುಗಿಯರು ನನ್ಗ ಚಪ್ಪಲ್ಲ ಅಂತ ಮಾತಾಡಿಲ್ಲ.
ಹಾ
ಇವತ್ತ ನೀ ಚಪ್ಪಲ್ ಅಂತ ಮಾತಾಡಿ ಅಂದ್ರ ಮತ್ತ ಕಬ್ಬಿನ ಪಡಾನ.
ನೀನು ಕೋಲ ನಾಲಟ್ಟ ನೀ ಕಸಬಾರಿ ತಂದ್ ನೆತ್ತಾಗ ಆಶೀರ್ವಾದ ಮಾಡಿ ಕಳಿಸ್ಬೇಕಾಕತ್. ಹೇಳಿದ
ಇದ ವಾರ್ನಿಂಗ, ಇದ ವಾರ್ನಿಂಗ ನೋಡ, ಹುಷಾರಿರ್ಕೋ.
ಏ ನಡೆ ಎದ್ದ. ಏ ಹೋಗೋ, ಎದ್ದ ಹೋಗ, ಬಸಣಿ ನೋಡ್ಕೊ ಕಾಡ್ಯಾಗ. ಏ ಹೋಗ, ನೀನಂತವ್ರ ನೆಕ್ಸ್ಟ್ ಮಂದಿ ನೋಡಿಲ್ ಹೋಗ.
ಇದ ಲಾಸ್ಟ,
ಏ ಲಾಸ್ಟ್ ಫಸ್ಟ್ ಹೋಗಿಲ್ಲಿದ.
ನಿನಗ ಬೀದಿ ಭಿಕಾರಿ ಮಾಡಲಿಲ್ಲ
ಏ ನೀನಂತವ್ರ ನೋಡಿಲ್ ಹೋಗೋ.
ಲೇ ಹುಡುಗಿ. ನೆಲಕ್ಕ ಬಿದ್ದ ನಕ್ಷತ್ರ ಎಣಸು ಹೆಣ್ಣು ನೀನು. ನಿನಗ ಇಷ್ಟು ಸೊಕ್ಕಿರ್ಬೇಕಂದ್ರ ಈ ಊರಾಗ ನೆಲಕ್ಕ ಗುದ್ದಿ ನೀರ್ ಜುಗ್ಸೋ ಗಂಡ ನಾನು, ನನಗ್ ಗೆಟ್ಟಿರ್ಬಾರ್ದ. ನಿನ್ನಂತವ್ರಿಗೆ ಎಷ್ಟು ಮಂದಿಗೆ ನೋಡಿಲ್ಲ ಈ ಊರಾಗ. ಬಾರಲೇ,
ಏ ಬಿಡ.
ನನ್ನ ಮ್ಯಾಗ ನೀ ಕೈ ಮಾಡಿ ಅಂದ್ರ ಅದು ಈ ಊರಾಗ ಮುಯ್ಯಾಗ ಮುಯ್ಯ ತೀರಿಸ್ಲಿಲ್ಲ ಈ ಹನುಮಂತ ಜಾತಿ ಮಗನಲ್ಲತ್ತ ತಿಳ್ಕೊ. ನೋಡ
ಏ ಹೋಗ
ಐತಿ,
ಹೋಗ, ನಿನ್ನಂತವನ್ನೆಲ್ಲ ನೋಡಿನ್ಯಾ. ನಮ್ಮ ಅಣ್ಣನ ಹೆಣ್ಣಾಗ್ ಸಾಕಿಲ್ಲ, ಗಂಡಾಗ್ ಸಾಕ್ಯಾನ. ನಿನ್ನಂತವ್ರ ನೋಡುದು ಗೊತ್ತು, ಚಾಮುಂಡ್ಯಾಗ ನಿಮ್ ರುಂಡ ಕತ್ತರ್ಸುದು ಗೊತ್ತ. ಥೂ ನಾಯಿಗೊಡ್ರೆ.
ಸದಾ ಮುತ್ತು ಕೊಡೋ ಕೆನ್ನಿಗೆ ಇವತ್ತ ಗಜ್ಜು ಕೊಟ್ಟಿಯಲ್ಲ,
ಏ ಹೋಗ,
ಐತಿ ನಿಂದ ಐತಿ.
ಏ ಹೋಗ.
ಇವತ್ತ ನಮ್ಮಪ್ಪ ಹೊಟ್ಟೆ ತುಂಬ ಉಂಡು ಆರಾಮ್ ನಿದ್ದೆ ಮಾಡ್ಲಿ. ನೋಡ್, ಜೀವನದಾಗ ಏನೈತೆ ಗೊತ್ತಿಲ್ಲ, ಯಾರಿಗ ಅಪ್ಪ ಸಿಗ್ತಾನೋ ಇಲ್ಲೋ, ನನಗ ಅಪ್ಪ ಅದಾನ ಸಾಕು. ಅವು ಹೆಂಗದ ಗೊತ್ತಿಲ್ಲ, ನಾ ಅಪ್ಪ ಇದು ಉಣ್ಸೆ ಉಣಿಸ್ತಾನ.
ಹಾ.
ಗಂಗಾ, ಗಂಗಾ, ನನ್ನ ಬಿಟ್ಟು ಅದೇ ಬಾರಿ ಬಾ, ದರಗಿಳಿದು ಬಾ. ನಿನ್ನ ಮಗನ ನೋಡ್ಬಾರಿ, ಮಗನ ನೋಡ್ಬಾ. ಎಷ್ಟು ಬೆಳೆದು ದೊಡ್ಡ ಮಗನ. ಅವ್ವಾ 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 ಅಂತದ ಎಲ್ಲಿಂದ ತಂದು ಕೊಡ್ಲಿ ಗಂಗಾ? ಕರ್ಕೋರ ನಂದು ಕರ್ಕೋ. ನಿನ್ನ ಬಿಟ್ಟಿ ಜಗದಾಗ ನನಗ ಬದುಕು ಶಕ್ತಿ ಇಲ್ಲ ಗಂಗಾ, ಬದುಕು ಶಕ್ತಿ ಇಲ್ಲ ಗಂಗಾ. ನೀನು ಮದುವೆ ಆದ ಬಂದು ಹೊಸ ದಿವಸ ಒಂದು ಪದ ಹಾಡಿದ್ದಲ್ಲ, ನಾನು ನೀನು ಕೂಡಿ ಆ ಪದ ಇನ್ನೊಮ್ಮೆ ಹಾಡ್ತೀನಿ, ನೀನು ಕೇಳ ಗಂಗಾ, ಕೇಳು. ಪ್ರೀತಿಲಿ ಆ ದ್ಯಾವ್ರು ತಂದ ಆಸ್ತಿ ನಮ್ಮ ಪಾಲಿಗೆ, ಹಸುವಿನಲ್ಲೇ ಹಬ್ಬನೇ ದಿನವು ನಿತ್ಯ ಬಾಳಿಗೆ, ನನ್ನ ನಿನ್ನ ಪಾಲಿಗೆ.
ಅಪ್ಪ ಏನ್ ಮಾಡಾಕತ್ತಿ? ಅಳ್ಬೇಡಪ್ಪ, ಅದ್ ತಂಗುಡ್ ರೊಟ್ಟಿ ಬಿಡು. ಅನ್ನ ಅವನು ಅನ್ನ ಅಳ್ಬೇಡಪ್ಪ, ಎದಕ್ ಅಳಾಕತ್ತಿ ಸುಮ್ನೆ? ಏಪ್ಪ ಎದಕ್ಕ ಇದು ಒಂದ್ ತುತ್ತು ಅನ್ನ ಅವನು, ಇವ್ ಒಂದೇ ತುತ್ತು ಶಾನೆ ಅಲ್ಲ ಅವನಪ್ಪ. ಯಪ್ಪ ಊನಪ್ಪ ಶಾನೆ ಅಪ್ಪ, ಯಪ್ಪ ಯಪ್ಪ ಶಾನೆ ಉಣ್ಣಲ್ಲ, ಹಂಗ್ಯಾಕ್ ಮಾಡಾಕತ್ತಿ ಅಪ್ಪ? ಊನು ಊನ್ ಅಳ್ಬೇಡ,
ಹೊಡಿಬಾರ್ದು,
ನಾ ನಿನ್ ಹೊಡೆಯಂಗಿಲ್ಲ,
ನಾ ಏನು ಮಾಡಿಲ್ಲ,
ಹೊಡಿದಿಲ್ಲ ಊನಪ್ಪ.
ಹೊಡಿಬೇಡ. ಅಲ್ಲಿ ನಾನು ಏನ್ ಕೊಟ್ಟಾಳ, ಹೊಡಿಬೇಡ, ಆಕಿನ ಬಲ್ಲಿ ಹೋಗ್ತೀನಿ.
ಯಪ್ಪ ನಾನ್ ನಿನ್ ಹೊಡೆಯಂಗಿಲ್ಲ, ಅನ್ನ ಊನಪ್ಪ, ಒಂದೇ ತುತ್ತುನಪ್ಪ ಯಪ್ಪ.
ಹೋ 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 ಹೋ, ಇದೇ ಸರಿಯಾದ ಜೋಡಿ ಅಕಿಗೆ. ಎಷ್ಟು ಮೆರಿತಿ ಮೆರಿ ಹೆಣ್ಣೆ, ಈಗ ಬಂತ ನಿಂದ ತುಂಬಿದ ಕೊಡ ತುಳ್ಕಾಕ. ಈ ಹುಚ್ಚನ ಒಯ್ದು ಅಕ್ಕಿನ ಮದುವೆ ಮಾಡಿ ಕೊಟ್ಟರೆ ನನ್ನ ಆಶೆದಂತೆ ಅವಳ ಬಾಳೆ ಸರ್ವನಾಶ ಆಗುತ್ತೆ. ಇದ್ದಿದ್ದು ಇಲ್ಲಾರ್ದೊಂದು ಹೇಳಿ ಈ ಮುದುಕಗೆ ಹುಚ್ಚಗೆ ಅವಳಿಗೆ ಮದುವೆ ಮಾಡಿ ಕೊಟ್ಟರೆ ನನ್ನ ಮನಸ್ಸಿಗೆ ಅಂದೇ ನೆಮ್ಮದಿ ಬರುತ್ತೇನೆ.
ಕೆಳಗೆ ಕಾಣುವಂತ ಸ್ಕ್ಯಾನಿಗೆ ತಮ್ಮ ಕೈಲಿ ಆದಷ್ಟು ಸಹಾಯ ಸಹಕಾರ ಮಾಡಿದ್ರೆ ಈ ಕಲಾವಿದರಿಗೆ ಒಳ್ಳೆ ಪ್ರೋತ್ಸಾಹ ಆಗ್ತಾ ತಿಳ್ಕೊಂಡು ಆ ತೆಳಗೆ ಕಾಣೋ ಸ್ಕ್ಯಾನಿಗೆ ತಮ್ಮ ಕೈಲಿ ಆದಷ್ಟು ಸಹಾಯ ಮಾಡ್ರಿ. Hello hi.